ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮ್ಮ ಹಲ್ಲುಗಳು ಪಳಪಳ ಹೊಳೆಯುವಂತೆ ಮಾಡುವ, ಎಂಥ ಹಲ್ಲು ಕಪ್ಪಾಗಿದ್ದರೂ ಪಳಪಳನೇ ಹೊಳೆಯುತ್ತದೆ ಮತ್ತು ಅದರ ನರಗಳು ಕೂಡ ಗಟ್ಟಿಯಾಗುತ್ತವೆ. ಆ ಥರದ್ದು ನಿಮಗೆ ಒಂದು ಪುಡಿಯನ್ನು ಮಾಡಿ ತೋರಿಸುತ್ತೇನೆ, ಬನ್ನಿ. ಯಾವುದರಿಂದ ಅಂದರೆ ತೆಂಗಿನ ಚಿಪ್ಪು. ತೆಂಗಿನ ಚಿಪ್ಪು ಎಷ್ಟು ಉಪಯೋಗಕ್ಕೆ ಬರುತ್ತಂದರೆ, ನಮ್ಮ ಅಜ್ಜಿ ಕಾಲದಾಗಿದ್ದೂ ತೆಂಗಿನ ಚಿಪ್ಪಿನಿಂದ ಪುಡಿ ಮಾಡಿ ಇದಕ್ಕೆ ಯಾವ್ಯಾವ ಸಾಮಾನುಗಳು ಹಾಕಿ ಅರ್ದು ಪುಡಿ ಮಾಡಿ ಇಡ್ತಿದ್ರು ಅನ್ನೋದು ನಿಮಗೆ ನಾ ಹೇಳ್ಕೊಡ್ತಾ ಇದ್ದೀನಿ. ಬರೀ ತೆಂಗಿನ ಚಿಪ್ಪಿನಿಂದ ಹಲ್ಲು ಸ್ವಚ್ಛ ಆಗ್ತವ ಅಂತಂದು ಈ ಥರ ಸುಡೋಕ್ಕೆ ಒಲೆಗೆ ಕಿಚ್ಚು ಹಚ್ಚಿದ್ದೆ. ಕಿಚ್ಚು ಹಚ್ಚಿದ ಮೇಲೆ ಈ ಥರ ಚಿಪ್ಪುಗಳು ಸುಡ್ತಾವು. ಇನ್ನು ಸ್ವಲ್ಪ ಐತಿ ಚಿಪ್ಪು, ಸರಿಯಾಗಿ ಸುಡಬೇಕು. ಅದು ಸುಟ್ಟ ಮೇಲೆ ಅದು ಕರೆಕ್ಟಾಗಿ ನಮ್ಮ ಕೈಯಲ್ಲೇ ಮುರಿಬೇಕು, ಆ ಥರ ಆಗಬೇಕು ಇದು ಚಿಪ್ಪು. ಆ ಚಿಪ್ಪು ನಾನು ಒಲೆ ಮೇಲೆ ಸಾಂಬಾರು ಮಾಡಿದ್ನಿ, ಇಡ್ಲಿ ಅಂತ ಇಡ್ಲಿ ಸಾಂಬಾರು ಮಾಡಿದ್ದೆ. ನಮ್ಮ ಮನೇಲಿ 30 ಜನ ಇದ್ದಾರೆ. ಈ ಥರ ಕಿಚ್ಚಿಗೆ ಸುಟ್ಟು ಬಿಡಬೇಕು. ಸುಟ್ಟು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಆಮೇಲೆ ಇದಕ್ಕೆ ಏನೇನು ಬೇಕು ಸಾಮಗ್ರಿಗಳು ನೋಡಿರಿ. ತೆಂಗಿನ ಚಿಪ್ಪು ತೊಗೊಂಡು ಸುಟ್ಟಿದ್ದೀನಿ. ಈ ಥರ ಕೈಲೇ ಲಟ್ಟಂತ ಮುರಿಬೇಕು. ಆ ಥರ ತೆಂಗಿನ ಚಿಪ್ಪು ತಗೊಳ್ಳಿ. ನೋಡಿ, ಕೈಲೇ ಮುರಿದೇ ಹೋಯಿತು. ಈ ಥರ ಮುರಿಬೇಕು. ಅಂದರೆ ಕುಟ್ಟಿ ಪುಡಿ ಮಾಡೋ, ಮಿಕ್ಸಿಗೆ ಹಾಕಲ್ಲ ನಾನು, ಕುಟ್ಟಿ ಪುಡಿ ಮಾಡ್ತೀನಿ ಅಷ್ಟೇ. ಇಡ್ಲಿ ಒಂದು ಬೇವಿನ ಮರದ ಕಟ್ಟಿಗೆ ತೊಗೊಂಬಂದು ಸುಡಬೇಕು. ಅದ್ರದ್ದು ತುಂಬ ಉಪಯುಕ್ತ. ಬೇವಿನ ಮರದ ಕಟ್ಟಿಗೆ, ಇಡ್ಲಿ ಇವು. ಒಂದು 2 ರೂಪಾಯಿ ಲವಂಗದ ಪಾಕೆಟು, ಕಲ್ಲುಪ್ಪು. ಮತ್ತು ಇದೇನು ಅಂತ ಹೇಳಬೇಕಪ್ಪ ಅಂದರೆ ಪಟಗ. ಯಾವುದೇ ಗಂದಿಗೆ ಅಂಗಡಿಯಲ್ಲೂ ಇದು ಪಟಗ ಸಿಗತ್ತೆ. ಬಾಣಂತಿಯರು ಇದನ್ನು ಬ್ರಷ್ ತೊಗೊಂಡು ತಿಕ್ಕೋಬಾರ್ದು, ಇದನ್ನು ತೊಗೊಂಡು ಪುಡಿ ಮಾಡಿಕೊಂಡು ತಿಕ್ಕೊಂಡ್ರೆ ತುಂಬಾ ಒಳ್ಳೆಯದು. ಒಸಡುಗಳು ನರಗಳು ಗಟ್ಟಿಯಾಗಿ ಕೂಡ್ತಾವೆ. ನಾನಂತೂ ಇದನ್ನೇ ತಿಕ್ತಾ ಇದ್ದೆ. ಇವಾಗೂ ನಿಮಗೆ ಹಲ್ಲು ತುಂಬಾ ಸ್ವಚ್ಛವಾಗಿರಬೇಕಪ್ಪ ಅಂದರೆ ಆ ಪಟಗಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. ನಾವಂತೂ ರೈತರ ಮನೆ, ಟೈಲ್ಸ್ ಗಿಲ್ಸ್ ಎಲ್ಲ ಹಾಕಲ್ಲ. ನಮ್ಮ ಅಜ್ಜಿ ಬೈತಾ ಇದ್ಲು, ಹಿಂಡಿ ಕಲ್ನ್ಯಾಗ ಅರಿಬೇಡ ಅಂತಂದು ಬೈಯಾಕತ್ತಿದ್ಲು. ಹೀಗಾಗಿ ನೆಲದ ಮೇಲೆ ಅರಿಬೇಕು ಅಂತ ನೆಲ ಎಲ್ಲ ಸ್ವಚ್ಛಾಗಿ ಪಾಟಿಗಲ್ಲು ಹಾಕಿದ್ದೀವಿ ನಾವು. ಸ್ವಚ್ಛಾಗಿ ಒರೆಸ್ಕೊಂಡ್ಬಿಟ್ಟೆ. ಒರೆಸ್ಕೊಂಡು ಸ್ವಲ್ಪ ಆರೋದಕ್ಕೆ ಬಿಡೋಣ. ನಮ್ಗೆ ಯಾವ್ಯಾವ ಬೇಕು ಇಡ್ಲಿ ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಪುಡಿ ಮಾಡ್ಕೊಳಕ್ಕೆ ತಗೋರಿ. ನೋಡಿರಿ, ಕಟ್ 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 ಅಂತ ಹೆಂಗೆ ಸೌಂಡ್ ಬರ್ತೈತಿ.
ಇದನ್ನು ಸಣ್ಣಗೆ ಕುಟ್ಕೊಂಬಿಟ್ರಿ. ಏನು ಮಿಕ್ಸರ್ಗೆ ಹಾಕಿದ್ರೆ ಬಂದ್ಬಿಡ್ತೈತಲ್ಲ ಅಂತಂದು ಕುಟ್ಟಿ ಪುಡಿ ಮಾಡಿದ್ರನ ರೀ. ಮೊದ್ಲಕ್ಕೆಲ್ಲ ಕುಟ್ಟಿ ಪುಡಿ ಮಾಡ್ತಿದ್ರು. ಹಂಗಚರ್ ಕುಟ್ಟಿ ಪುಡಿ ಮಾಡ್ಕೊರಿ. ಯಾಕೆ ನೀವು ಬೇಜಾರು ಮಾಡ್ಕೊತೀರಿ? ಇದು ಒಂದು ಸ್ವಲ್ಪ ಒಂದು ಒಂದು ಅರ್ಧ ತಾಸ್ನಾಗ ಆಗೋ ಪುಡಿ ನೋಡಿರಿ. ಇದೇನು ದೊಡ್ಡಾಗದಲ್ಲ. ಸ್ವಲ್ಪ ಹರ್ಕೊಂಡು ಪುಡಿ ಮಾಡಿ ಇಟ್ಕೊಂಡ್ವಿಯಪ್ಪ ಅಂದ್ರೆ ಎಷ್ಟೆಲ್ಲ ಇದಾಗುತ್ತೆ. ಮತ್ತು ತೆಂಗಿನ ಚಿಪ್ಪು, ಸುಟ್ಟ ತೆಂಗಿನ ಚಿಪ್ಪು, ಇದನ್ನು ಸಣ್ಣಗೆ ಕುಟ್ಕೊಂಬಿಡೋಣ ಅಂತ ಬರ್ರಿ. ಜಜ್ಜಿಕೊಂಡು ಎಲ್ಲನೂ ಪುಡಿ ಮಾಡಿಕೊಂಡು ನೋಡಿರಿ. ದೌಡು ಸಣ್ಣ ಆಗಂಗಿಲ್ಲ ಇದು. ಇದಕ್ಕೆ ಶಕ್ತಿ ಭಾಳ ಇರ್ತೈತಲ್ಲ, ಹಿಂಗಾಗಿ ತೀರನು ಸೇದು ಹೋಗುವಷ್ಟು ಸುಟ್ಕೋಬ್ಯಾಡ್ರಿ. ಸ್ವಲ್ಪ ಗಟ್ಟಿ ಇರ್ಬೇಕು ಇದು ತೆಂಗಿನ ಚಿಪ್ಪು. ಆ ಚಿಪ್ಪು ಸ್ವಲ್ಪ ಸಣ್ಣಗೆ ಅರಿಬೇಕು. ಅರಿಯುವಾಗ ಸ್ವಲ್ಪ ಇದು ಮತ್ತು ಆಮೇಲೆ ಜರಡಿ ಹಿಡ್ಕೋಬೋದು ನೀವು ತೆಂಗಿನ ಚಿಪ್ಪು. ತೆಂಗಿನ ಚಿಪ್ಪು ಕುಟ್ಟುವಾಗ ಬೇಷ್ನ್ಯಾಗ ಕೈಯಾಗ ಶಕ್ತಿ ಇರ್ಬೇಕು ರೀ. ಕುಟ್ಟಿ ಬೇಷ್ನ್ಯಾಗ ಪುಡಿ ಮಾಡ್ಬೇಕು. ದಯವಿಟ್ಟು ಮಿಕ್ಸರ್ಗೆ ಹಾಕ್ಕೊಂಡು ಮಾಡ್ಕೋತೀವಿ ಅನ್ನಕ್ಕೆ ಹೋಗಬೇಡ್ರಿ. ಇದನ್ನು ಮಾಡಿ ಇಟ್ಕೊಂಡ್ವಿ ಅಂದ್ರೆ ತಿಂಗ್ಳಾಂಗಟ್ಲೆ ಬರ್ತೈತಿ, ಏನು ತೊಂದರೆ ಇಲ್ಲ. ಸ್ವಲ್ಪ ಮಾಡಿಟ್ರೂ ಅಷ್ಟು ತಿಂಗ್ಳಾಂಗಟ್ಲೆ ಬರ್ತೈತಿ. ಸಣ್ಣಗೆ ಕುಟ್ಕೊಳ್ಳೋಣಂತ ಒಂದೊಂದು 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 ಸಾಮಾನು ಹಾಕ್ಕೊಂಡು ಸಣ್ಣಗೆ ಜಜ್ಜಿಕೊಂಡ್ಬಿಡೋಣಂತ. ಪಟ್ಗ ನಾನು ಅಷ್ಟಕೊಂಡ ತೋರ್ಸೀನಿ, ಅಷ್ಟಕೊಂಡ ಪಟ್ಗ ಹಾಕ್ಕೊಳಕ್ಕೆ ಹೋಗಬೇಡ್ರಿ, ಸ್ವಲ್ಪನ ಹಾಕ್ಕೋರಿ. ಲವಂಗ 2 ರೂಪಾಯಿ ಲವಂಗ ಸಾಕು. ಲವಂಗದ ಪೇಸ್ಟ್ ಅಂತಾರೆ, ನಾವು ಮನ್ಯಾಗ ಒರ್ಜಿನಲ್ ಪೇಸ್ಟ್ ಮಾಡ್ಕೊಂಡ್ರೆ ನಡಿತೈತಿ. ಇದನ್ನೇನಾರು ನಿಮಗೆ ಮಾಡ್ಕೊಳಕ್ಕಾಗಿಲ್ಲ ಅಂದ್ರೆ ನಾನು ಆನ್ಲೈನಲ್ಲಿ ಇದನ್ನು ಮಾಡಬೇಕು ಅಂತ ಇದ್ದೀನಿ. ಇದನ್ನು ಮಾಡಿ ಕುಟ್ಟಿ ಪುಡಿ ಮಾಡಿ ನಾನೇ ಕೊಡ್ತೀನಿ ನಿಮಗೆ. ನಿಮ್ಮ ಹಲ್ಲು ಇದನ್ನ ಸ್ವಲ್ಪನೇ ಹಾಕ್ಕೊಡಿ, ಯಾಕಂದ್ರೆ ತುಂಬಾ ಒಗರು ಇರುತ್ತಿದ್ದು, ಹಲ್ಲು ತುಂಬಾ ಕ್ಲೀನ್ ಆಗುತ್ತೆ. ಇನ್ನೊಂದು ಟಿಪ್ಸ್ ಇದ್ರಾಗ ಏನು ಹೇಳ್ಬೇಕಂದ್ರೆ ಬಂಗುನು ನಿವಾರಣೆ ಆಗುತ್ತೆ ಇದ್ರದ್ದು. ನೆಕ್ಸ್ಟ್ ವಿಡಿಯೋದಾಗ ಬಂಗು ಯಾವ ರೀತಿ ಬಂಗಿಗೆ ಹಚ್ಕೋಬೇಕು ಅನ್ನೋದು ಹೇಳ್ತೇನೆ ನಾನು ನಿಮ್ಗೆ. ಇದನ್ನ ಸ್ವಲ್ಪನೇ ಹಾಕೋರಿ, ಜಾಸ್ತಿ ಹಾಕೊಳಕ್ಕೆ ಹೋಗ್ಬಿಡ್ರಿ. 10 ರೂಪಾಯಿಗೆಲ್ಲ ಜಾಸ್ತಿನೇ ಕೊಟ್ಬಿಡ್ತಾರೆ ಪಟಗಾನ. ಇದು ನಿಮಗೆ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ನನಗೆ ಕಮೆಂಟ್ನಲ್ಲಿ ಬೇಕು ಅಂತ ಕಮೆಂಟ್ ತಿಳಿಸಿ, ನಾನೇ ಮಾಡಿ ನಿಮಗೆ ಆನ್ಲೈನಲ್ಲಿ ಕೊಡ್ತೀನಿ. ಆನ್ಲೈನ್ ಪೇಮೆಂಟ್ ಹಾಕಿದರೆ ಸಾಕು. ನಾನು ಇದನ್ನ ಕುಟ್ಟಿ ಪುಡಿ ಮಾಡಿ ನಿಮ್ಮ ಹಲ್ಲುಗಳು ಪಳಪಳ ಹೊಳೆಯುವಂತೆ ಮಾಡ್ತೀನಿ. ಮೊದಲಿನ ಕಾಲದಾಗ ಇಡ್ಲಿನ ಮತ್ತು ಇಲ್ಲಿಕಂದ್ರೆ ಬೇವಿನ ಗಿಡದ ಕಡ್ಡಿ ತೊಗೊಂಡು ಹಲ್ಲು ತಿಕ್ಕೊಂತಿದ್ರಂತ, ಈಗ ಬಂದುಬಿಟ್ಟೈತಿ. ಈಗ ನೋಡಿರಿ, ಬೆಸ್ಟಿನಾಗ ಎರಡು ಕೈಲೇ ಹರ್ಕೊಂಬಿಡೋಣಂತ.
ಈಗ ಎರಡು ಕೈ ಸಹಾಯದಿಂದ ಬೇಸ್ನಾಗ ಗರ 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 ಅಂತ ಸಣ್ಣಗೆ ಮಾಡ್ಕೊಂಡು ಹರ್ಕೊಂಬಿಡೋಣಂತ ಬರ್ರಿ. ಎಷ್ಟು ಜಜ್ಜಿದ್ರು ಕಡಿಮೆ, ಎಷ್ಟು ಕುಟ್ಟಿದ್ರು ಕಡಿಮೆನ ನೋಡಿರಿ. ಈಗ ಕುಟ್ಟಿ ಪುಡಿ ಮಾಡಿದ್ದ ನಿಮ್ಮ ಹಲ್ಲಿಗೆ ನರಗಳದ್ದು ದೋಷ ಇದ್ರೂ ಹೋಗುತ್ತೆ, ನಿಮ್ಮ ಹಲ್ಲು ನೋವಿದ್ರೂ ಹೋಗುತ್ತೆ. ಇದನ್ನು ಒಂದು ತಿಂಗಳು ಯೂಸ್ ಮಾಡಿರಿ ಪುಡಿನ. ಎಷ್ಟೆಲ್ಲ ಬರೀ ಒಂದು ದಿನಕ್ಕೆ ರಿಸಲ್ಟ್ ನಿಮ್ಮ ಬಾಯಲ್ಲಿ ಒಂಥರ ಒಗರು ಟೈಪ್ ಆಗಿ ಎಷ್ಟೆಲ್ಲ ಹಲ್ಲು ಕ್ಲೀನ್ ಆಗ್ಯಾವಂತ ಅನ್ಸುತ್ತಂದ್ರೆ ಅಷ್ಟು ಕ್ಲೀನ್ ಆಗುತ್ತೆ. ನೀವು ಗುಟ್ಕಾ ತಿಂದು ಕೆಂಪಾಗಿದ್ದರು ಮತ್ತು ಏನೋ ಒಂಥರ ಕಲ್ಲೆ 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 ಆಗಿದ್ದರು ಹಲ್ಲುಗಳು, ನಮಗೆ ಹಲ್ಲುಗಳು ನಗ್ತಾ ಇದ್ದರೆ ಹಲ್ಲುಗಳು ಚೆನ್ನಾಗಿ ಕಾಣಬೇಕು. ಆ ಕಾಣಕ್ಕೆ ನಾವೆಲ್ಲ ಏನೆಲ್ಲ ಮಾಡ್ತೀವಿ ಅನ್ನೋದಕ್ಕೆ ನಿಮ್ಗೆ ಸಾಕ್ಷಿ ಬೇಕು. ನನಗಂತೂ ಹಲ್ಲು ನಮ್ಮ ಪಳ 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 ಅಂತ ಹೊಳಿತಾವೆ ನೋಡಿರಿ. ನಾನಂತೂ ಇದನ್ನ ಜಾಸ್ತಿ ಬ್ರಷ್ಷು ಪೇಸ್ಟು ಯೂಸ್ ಮಾಡಲ್ಲ, ಈ ಪುಡಿನ ಕುಟ್ಕೊಂಡು ಇಟ್ಕೊಂಡ್ಬಿಡ್ತೀನಿ. ಅದಕ್ಕೆ ನಾನು ನಿಮ್ಗೆ ಹೇಳಬೇಕಂತ ಅನಿಸಿತ್ತು, ಹೇಳಾಕತ್ತಾನೆ. ದಯವಿಟ್ಟು ಈ ಥರ ಪುಡಿ ಮಾಡಿಕೊಂಡು ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದ್ರೆ ಹೇಳ್ರಿ, ನಾನು ನಿಮ್ಗೆ ಮಾಡಿ ಕಳಿಸ್ತೇನೆ. ಬರೀ ಎಲ್ಲ ಎಲ್ಲ ರೆಮಿಡಿನೂ ನಾನೇ ತೊಗೊಂಬಂದು ಈ ಥರದ್ದು ಪುಡಿ ಮಾಡಿ ನಾವು ಒಲೆನೂ ಹಚ್ತೀವಿ. ಇದ್ಲಿ ಒಲೆ ಇದ್ಲಿನೂ ಸಿಕ್ಕಾಪಟ್ಟೆ ಇರ್ತಾವೆ. ನಾವು ಬೇವಿನ ಗಿಡದ ಮರಗಳು ಇದು ಕಟ್ಟಿಗೆ ಎಲ್ಲ ತರ್ತೀವಿ ಹೊಲದಾಗೆಲ್ಲ. ನಾವು ರೈತರಾಗಿರೋದ್ರಿಂದ ನಾವು ಹೊಲದಾಗೆಲ್ಲ ಕಟ್ಟಿಗೆಗಳೆಲ್ಲ ಕಡಿದು ನಾವು ಬೆಳಗ್ಗೆ ಎದ್ದು ರೊಟ್ಟಿ ಮಾಡೋರಾಗ ಒಂದು ಒಂದು ಸರಿ ಇದ್ಲಿನ ಬರ್ತಾವೆ ದಿನ. ಆ ಇದ್ಲಿಯಿಂದ ಪುಡಿ ಮಾಡಿ ನಿಮ್ಗೆ ಕೊಟ್ಟು ಕಳ್ಸೋದೇನು ನನಗೆ ದೊಡ್ಡಾಗದಲ್ಲ. ದಯವಿಟ್ಟು ಲೈಕ್ ಆಗಿದ್ರೆ ಲೈಕ್ ಮಾಡಿ, ಚೆನ್ನಾಗಿದೆ ನನ್ನ ವಿಡಿಯೋ ಅಂತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಆಮೇಲೆ ನಿಮ್ಗೆ ಇನ್ನೂ ಸಣ್ಣಾಗಬೇಕಂದ್ರೆ ಜರಡಿ ಹಿಡಿದು ಸಣ್ಣನ ಪುಡಿ ತೆಗೆದು ಮತ್ತೆ ಊಟಂದು ಬಂದಿದ್ದು ಮತ್ತೆ ಅರಿಬೇಕಾಗುತ್ತೆ. ಈ ಥರ ಆಯ್ತು ನೋಡಿರಿ ಪುಡಿ. ಇದನ್ನು ಹಲ್ಲು ತಿಕ್ಕೊಂಡ್ರಪ್ಪ ಅಂದ್ರೆ ನಿಮ್ಮ ಹಲ್ಲು ಪಳ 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 ಹೊಳಿತಾವು. ಎಂಥ ಗುಟ್ಕಾ ತಿಂದು ಕೆಂಪಾಗಿದ್ದ ಹಲ್ಲುಗಳು ಇದು ಒಂದೇ ಪುಡಿಯಿಂದ ನಿವಾರಣೆ ನೋಡಿರಿ. ಮಾಡಿಕೊಂಡು ಹಲ್ಲು ತಿಕ್ಕೋರಿ.